ನಮ್ಮ ಮೇಲಂತೂ ಯೋಸ್ ಕಂಪ್ಲೇಂಟ್ ಆಗ್ಯಾವೋ ಏನೋ. ಅದಕ್ಕೆ ಇವಾಗೇನು ಸಿಕ್ಕಿರೆ ನಮ್ಮನ್ನು ಬಿಡಲ್ಲ. ನೇ ಮಾಡೋಣ, ನನ್ನ ತಮ್ಮ ಇದ್ದಾನೆ, ನೋಡ್ಕೊಂತಾನೆ ಅಂತೇಳಿ ಅದಕ್ಕೆ ಇಲ್ಲಿಗೆ ಬಂದಿದ್ದೀನಿ. ಅವರು ಎತ್ತ ಹೋಗ್ಯವ್ರತ್ತ. ಅವನೆಲ್ಲ ಅವ್ರ ಫ್ರೆಂಡ್ ಅವ್ರಿಗೆ ಅಂತ ಹೇಳಿ ಯಾರಪ್ಪ ಏನೋ ಅವನು ಹೋಗ್ಯವ್ರೆ. ಇವಾಗ ಎಲ್ಲಿ ಅಂತ ಹುಡುಕ್ತಾರೆ ಅವರು. ಇಲ್ಲಿಗಂತೂ ಬರಲ್ಲ ಅಂಬದು ಗೊತ್ತು. ತವ್ರ ಮನೆ ಮಾತಾಡ್ಸಲ್ಲ, ಅವ್ರ ತಮ್ಮನೂ ಮಾತಾಡ್ಸಲ್ಲ, ತಮ್ಮನ ಹೆಂಡ್ತಿನೂ ಮಾತಾಡ್ಸಲ್ಲ ಅಂಬದು ಗೊತ್ತು. ಇಲ್ಲಿಗೇನು ಹುಡುಕ್ಯಂಬರಲ್ಲ ಹೇಳಿ ಪೊಲೀಸ್ನರೇನು. ಏಳೇ ಹೇಳಿರ್ತಾರಲ್ಲೇ ನಮ್ಮ ನಮ್ಮ ಹೆಸ್ರ ಬಾಯ್ ಬಿಡಿಸ್ತಿರ್ತಾರೆ ಅವ್ರು ಪೊಲೀಸ್ನವ್ರು. ಅವ್ರು ಅಡಿಯೋ ಒಂದೊಂದು ಏಟಿಗೆ ಏ ಅಪ್ಪ ವಾದಿಸ್ಕೊಂಬದ್ ಬೇಡ, ಅದು ಏನೈತ ಸತ್ಯ ಅದನ್ನು ಬಾಯಿ ಬಿಟ್ಬಿಡೋಣ ಅನ್ಸುತ್ತೆ. ಹಂಗೆ ವಾದೆ ಕೊಡ್ತಾರೆ ಕಣಮ್ಮ. ಅಯ್ಯೋ, ಅವ್ರು ಒಂದೊಂದು ಒದ್ಯ ಏಟು ಏನಿಲ್ಲ. ಅಲ್ಲೇನೆ ಒಂದು ಎರಡು ಕೂಡ ಹೋಗ್ಬೇಕು, ಹಂಗೆ ಬಿಡ್ತಾ ಇರ್ತಾರೆ. ಅಲ್ಲಂತೂ ಇರೋಕ್ಕಾಗಲ್ಲ. ಏನು ಮಾಡೋಣ, ಹೇಳಿರ್ತಾರೆ ಅವರೆಲ್ಲ, ಬಾಯಿ ಬಿಡಿಸಿರ್ತಾರೆ. ಇವಾಗ ನಮ್ಮ ಮೇಲಂತೂ ಅಲೆ ಇದು ಎಷ್ಟನೇ ಕಂಪ್ಲೇಂಟೋ ಏನೋ. ಇವಾಗೇನು ಸಿಕ್ಕಿರೆ ನಮ್ಮನ್ನು ಬಾಳ್ಕೊಡಲ್ಲ. ಇನ್ನೇನು ಮಾಡೋಣ? ನಮ್ಮ ಮೀನನ್ ತಗೇನೆ ಇರೋಣ ಬಾ. ಇನ್ನೇನು ಮಾಡೋಣ ಮೀನ, ಆಗೋದಾಗೋತು. ಏನವ ತಪ್ಪು ಮಾಡೀವಿ, ಕ್ಷಮಿಸ್ಬಿಡಮ್ಮ ಅಂತ ಹೇಳಿ ಇಲ್ಲೇ ನಮ್ಮ ತಮ್ಮನ ಮನೆಯಾಗೆ ಇರೋಣ ಬಾ. ನಮ್ಮ ತವ್ರ ಮನೆ ನೆನಪು, ಅಯ್ಯೋ ವರ್ಷದ ನೆನಪು. ನಾವಿಲ್ಲೆಲ್ಲನ ಇದ್ಕೊಂಡು ಆಡ್ಕೊಂಡು ಕುಣ್ಕೊಂಡು ಏ ತವ್ರ ಮನೆಗೆ ಬಂದರೆ ಒಂಥರ ನೆಮ್ಮದಿ. 7 ವರ್ಷ ಆಗಿತ್ತು ನಾನು ಇಲ್ಲಿ ಬಂದು. ನೋಡೇ ಇರಲಿಲ್ಲ ಕಣಮ್ಮ ನಿಮ್ಮ ತವ್ರ ಮನೆನ. ಇದು ಲಲಿತಜ್ಜಿರ ಮನೆನೇ. ಇದು ಲಲಿತಜ್ಜಿರ ಮನೆ. ಲಲಿತಜ್ಜಿ ಇಲ್ಲೇ ಐತಿ. ನೋಡು, ನಮ್ಮನ್ನು ಬಿಟ್ಟು ಅದೇ ಬಂತು. ನಾನು ಅವಾಗ ಯೋಸ್ದಿನ ಇಕ್ಕೊಂಡು ನೋಡ್ಕೊಂಡು ನಾನೆಲ್ಲನ ನೋಡ್ಕೊಂಡಿದ್ದು ನಮ್ಮಪ್ಪ ನಮ್ಮಮ್ಮ ಇನ್ನು. ಇವನೇ ನನ್ನ ತಮ್ಮನ ನೋಡ್ಕೊಂಡಿಲ್ಲ, ನಾನು ಯೋಸ್ದಿನ ನೋಡ್ಕೊಂಡಿದ್ದೀನಿ. ಅದಕ್ಕೆ ಏನು ಮಾಡೋಣ, ಒಂದೆರಡು ದಿನ ಇದ್ದೋಗೋಣ, ಒಂದೆರಡು ದಿನ ಇರ್ತೀವಿ ಕಣಮ್ಮ, ಹಿಂಗಾಗೈತಿ ಅಂತೇಳಿ ನಮ್ಮನ್ನು ಬಂದು ಈಗ ಪೊಲೀಸ್ ಕಂಪ್ಲೇಂಟು ಅದು ಇದು ಅಂತ ಯಾತು ಹೇಳ್ಬೇಡ ನೀನು. ಸುಮ್ಮನೆ ಒಂದು ಎರಡು ದಿನ ಇದ್ದೋಗಕ್ಕೆ ಬಂದ್ವಿ, ಯಾಕೆ ಬೇಜಾರಾದಂಗೆ ಆಯಿತು, ಅದಕ್ಕೆ ಒಂದು ಎರಡು ದಿನ ಇದ್ದೋಗಕ್ಕೆ ಬಂದ್ವಿ ಅಂತ ಹೇಳು. ಅವಳೇನು ಗೊಂಬೆಲಿ ಎಲ್ಲ ಫೋನ್ ಮಾಡಿ ಹೇಳೇನೋ ಹೇಳೇಳೋ ಏನೋ. ಅದೇ ಅವ್ರಿಗೇನು ಗೊತ್ತಿಲ್ಲ, ಅವ್ರಿಗೆ ಹೆಂಗೆ ಗೊತ್ತಾಗಿರುತ್ತೆ ಹೇಳು. ಇವಾಗ ನಾವು ಹೋಟ್ಲು ತೆಗಿದೀವಿ ಅಂತ ಅಂದ್ಕೊಂಡಿರ್ತಾರೆ. ಮನೆ ಹಿಂಗಾತು, ಹೋಟ್ಲೈತೆ, ಹೋಟ್ಲು ಅದಕ್ಕೆ ಬಿಡತ್ತ ಒಂದೆರಡು ದಿನ, ಇನ್ನೇನು ಮಾಡೋದು ಅಂತೇಳಿ ಬಾಕ್ಲು ಹಾಕಿದ್ವಿ. ಮಗನೂ ತಂದೆ ಮಗ ಇಬ್ರು ಅವರೆಲ್ಲ ಟೂರ್ ಹೋಗ್ಯವ್ರೆ ಬೇರೆ ದೇಶಕ್ಕೆ, ಅವರೆಲ್ಲ ನೋಡ್ಕೊಂಬರಕ್ಕೆ ಹೋಗ್ಯಾರ. ಅದಕ್ಕೆ ನಾವು ಇಬ್ಬರೇ ಇನ್ನೇನು ಮಾಡೋದು ಅಂತ ಹೇಳಿ ಹೋಟ್ಲು ಬಾಕ್ಲು ಹಾಕ್ಕೊಂಡು ಒಂದು ಎರಡು ದಿನ ಇದ್ದೋಗೋಣ ಅಂತ ಬಂದ್ವಿ ಅಂತ ಹೇಳು ಯಮ. ಹ್ಞೂ, ಹಂಗೆ ಹೇಳೋದು. ನೋಡೋಣ ಅದೆಲ್ಲಿ ಏನಂತಾರೆ. ಅವಳು ಬೇರೆ ಮಾತಾಡ್ಸಲ್ಲ ನಮ್ಮ ಮೀನಿನ. ಮೀನಾ, ಮೀನಾ, ಮೀನಾ. ಓ ನೀನಾ? ನಾನು ಮನೆ ಬಾಗಿಲಿಗೆ ಬರಬೇಡ ನೀನು. ಯಾಕೆ ಬಂದಿದ್ಯಾ ನೀನು? ನಡಿ ಹಸಿಕೆ. ಏ ಅಮ್ಮ ಇನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದಮ್ಮ. ಯಾಕ ಬೇಜಾರಾದಂಗೆ ಆಯಿತು. ನಮ್ಮ ಅಯ್ಯಪ್ಪನೂ ನನ್ನ ಮಗ ಇಬ್ರು ಎಲ್ಲ ಒಂದು ವಾರ ಟೂರ್ ಹೋಗ್ಯಾರ, ಟ್ರಿಪ್ ಹೋಗ್ಯಾವ್ರಿ. ಅದಕ್ಕೇನೆ ನಾವು ಒಂದೆರಡು ದಿನ ಇದ್ದೋಗೋಣ ತವ್ರ ಮನೆಗೆ ಅಂತ ಹೇಳಿ ಬಂದ್ವಿ. ಏನೋ ನಮ್ಮ ಅಪ್ಪ ನಮ್ಮ ನೋಡ್ಕೊಂಡು 2 ದಿನ ಇದ್ದೋಗೋಣ, ಇವಳು ನಾನು ನೋಡಿಲ್ಲ ಕಣಮ್ಮ, ಅಜ್ಜಿಯವ್ರು ಬಾ ಹೋಗೋಣ ಅಂದ್ಲು, ಅದಕ್ಕೆ ಬಿಡು ಅಂತೇಳಿ ಕರ್ಕೊಂಬಂದಿದ್ದೀನಿ. ರೀತಾ, ನೀವು ತಾಯಿ ಮಗಳು ಇಬ್ರು ಎಂಥ ನಾಟಕ ಆಡ್ತಾ ಇದ್ರ ಅಂಬೋದು ನನಗೆಲ್ಲ ಗೊತ್ತು. ನಿಮ್ದೆಲ್ಲ ನಾ ಇವಾಗೆಲ್ಲ ಕಳ್ಕೊಂಡು ಬೀದಿಗೆ ಬಿದ್ದಿದ್ರ ಏನೂ ಇಲ್ಲ ಅಂಬೋದು ಗೊತ್ತು. ಅವಾಗ ನೀನು ಇದ್ದಾಗ ನನ್ನ ಎಷ್ಟು ಕೀಳಾಗಿ ನೋಡ್ತಿದ್ದೆ, ಯಾಕೆ ಇಲ್ಲ ಅಂತೇಳಿ.
ನಮ್ಮ ಅತ್ತೆ ನಮ್ಮ ಮಾವ ಸಾಕಿರಂಥ ಕುರಿಗಳನ್ನೆಲ್ಲನ ಮಾರ್ಕೊಂಡು ನಮಗೆ ಎಷ್ಟು ಮೋಸ ಮಾಡಿದೆ. ಹಾಂ, ಬಿಡು, ಗಂಡು ಮಗ ಅಂತೇಳಿ ಕೊಡಲಿಲ್ಲ. ಹಾಂ, ಗೊಂಬೆಲ್ಲ ನಾನು ಇಬ್ರು ಹೆಣ್ಮಕ್ಳು ಹಂಚ್ಕೊಂತೀವಿ ಅಂತೇಳಿ ಹಂಚ್ಕೊಂಡು ನಮ್ಗೊಂದು ರೂಪಾಯಿ ದುಡ್ಡು ಕೊಡಲಿಲ್ಲ. ಹಾಂ, ಹೋಗ್ಲಿ, ಆ ಗೊಂಬೆಲ ಅಕ್ಕನ್ಗಾದ್ರೂ ಕೊಟ್ಟ ಇಲ್ಲ? ಹಾಂ, ಆ ಅಕ್ಕನ್ಗೂ ಕೊಟ್ಟಿಲ್ಲ. ನೀನು ಒಬ್ಬಳೇ ಎಲ್ಲ ತಗೊಂಡು ಸುಮ್ಮನಾಗಿದ್ಯಾ. ನೋಡಿ, ಎಲ್ಲರಿಗೂ ಮೋಸ ಮಾಡಿ ಎಲ್ಲಾರ್ದು ಬಾಸಕ್ಕೆಂದು ತಿಂದಿದ್ಕೆ ಇವತ್ತೆಲ್ಲ ಕಳ್ಕೊಂಡು ನೀನು ಬೀದಿಗೆ ಬಿದ್ದೆ. ಏ, ಇಲ್ಲ ಕಣಮ್ಮ, ಕೊಟ್ಟಿದ್ದೀನಿ ಗೊಂಬೆಲ್ಗೂ 10 ಲಕ್ಷ ದುಡ್ಡು ಕುಡಿಕೊಂಡು ಕೊಟ್ಟಿದ್ದೀನಿ ನಮ್ಮ ಅಕ್ಕಗೆ. ಅವಳು ಸುಮ್ಮನೆ ಹಂಗೆ ಅಂತಾಳೆ. ಹ್ಞೂ, ಕೊಟ್ಟಿದ್ದೀನಿ ಕಣೆ, 10 ಲಕ್ಷ ದುಡ್ಡು ಕುಡಿಕೊಂಡು ಕೊಟ್ಟಿದ್ದೀನಿ. ಮತ್ತೆ ತಮ್ಮಂಗೆಲ್ಲಿ? ಹಾಂ, ನಾವು ನೋಡ್ಕೊಂಡಿದ್ದೀವಿ ಹೆಣ್ಮಕ್ಳು ಅಂತ ಹೇಳಿ ಎಲ್ಲ ನಾವು ನೀನೇ ತಗೊಂಡಲ್ಲ. ಮತ್ತು ಗಂಡು ಮಗ ಆಗಿ ಹುಟ್ಟಿದ್ಕೆ ನನ್ನ ಗಂಡಗೆ ಏನು ಸಿಕ್ತು ಮತ್ತೆ? ಹಾಂ, ಮತ್ತೆ ನಮ್ಮ ಮಾಮನ ಒಂದು ಎರಡು ದಿನ ನೋಡ್ಕೊಂಡು ಇವಾಗ ಆಲೇನೆ ನಿಮ್ಮ ಮನೆಗೆ ನಿಮ್ಮ ಮಕ್ಳು ತಕೋಗ್ರಿ ಅಂತೇಳಿ ಅದೇ ಕಳಿಸ್ದೆ. ಭಾಗ ಮಾತ್ರ ತಗೊಂಡೆ, ಇವಾಗ ಅದೇ ಕಳಿಸಿದೀಯಾ? ಹಾಂ, ನಮ್ಮ ಅತ್ತೆ ನಮ್ಮ ಮಾವನ ಇಬ್ರು. ಏನೋ ತಪ್ಪಾಯ್ತು ಬಿಡು ಮೀನ, ಏನೋ ಆಗಿದ್ದಾಗಲಿ, ಅವಾಗೇನೋ ಆಗೋಯ್ತು ನನ್ನ ದುರ್ಬುದ್ಧಿ. ನಾನಿದ್ದಾಗ ಒಂದು ನಾಲ್ಕು ಕಾಸು ಕುಡಿಕೇಬೇಕಾಗಿತ್ತು, ನನ್ನ ತಮ್ಮಂಗೆ ನನ್ನ ಕಷ್ಟ ಸುಖಕ್ಕಾಗಬೇಕಾಗಿತ್ತು, ನನ್ನ ತಮ್ಮ ಅಂತ ನಾನು ನೋಡ್ಕೋಬೇಕಾಗಿತ್ತು. ಏನು ಮಾಡೋಣ ಬಿಡು. ಏನೋ ಆಯಿತು. ಯೋಟೆ ಹೇಳ್ದೆ, ಹಾಂ, ಇದ್ದಾಗ ಉಳಿಸ್ಕೊಂಡು ಹೋಗು, ಯಾರು ಕೊಡಲ್ಲ ಇಲ್ಲ ಅಂದರೆ. ಯೋಟೆ ಕೋಟಿಗೆ ಐತೆ ಅಂದ್ರೂ ಯಾರು ಕುಕ್ಕೊಂಡಿರಲ್ಲ, ಬದುಕು ಮಾಡಬೇಕು, ಉಣ್ಬೇಕು, ಉಳಿಸ್ಕೋಬೇಕು ಅಂತೇಳಿ ನಾನು ಬಡ್ಕಂಡು. ಏ, ನಮ್ಗೆ ಹಂಗೈತೆ ಹಿಂಗೈತೆ, ಯಾರಿಗೂ ಹಿಂಗೆ ಇರಲ್ಲ ಕಣಮ್ಮ ಕಾಲ. ನಾನು ನಿನ್ನ ತಮ್ಮನ ಒಂದಿಟ್ಟು ನೋಡ್ಕೊಳಮ್ಮ ಅವನು ಅಂತ ಹೇಳ್ದೆ. ಏ ಇಲ್ಲ, ಹಂಗೆ ಹಿಂಗೆ ಅಂತ ಎಷ್ಟು ಇದು ಮಾಡಿದೆ ರೀತಾ. ಇವಾಗ ನೋಡು, ಎಲ್ಲ ಕಳ್ಕೊಂಡ ಮನೇನು ಕಳ್ಕೊಂಡಿದೀಯಂತೆ. ಇವತ್ತೆಂತಳನ ಆಗಲಿ ಗೊಂಬೆಳನ ವಾಸಿ. ಇವತ್ತು ಅಡವೆಲ್ಲ ಉಳಿಸ್ಕೊಂಡು, ಕುರಿ ಎಲ್ಲನ ಅವಳು ಉಳಿಸ್ಕೊಂಡವಳೆ. ಉಳಿಸ್ಕೊಂಡು ಮಗಳನ್ನ ಓದಿಸ್ತಾಳೆ. ನೀನು ನಿನ್ನ ಮಗಳನ್ನ ಘನವಾಗಿ ಓದಿಸ್ಬಾರ್ದಾಯ್ತು, ದುಡ್ಡು ಕಾಸು ಮಸ್ತಾಗಿತ್ತು. ನೋಡು, ಹಿಂಗೆ ಇರಲ್ಲ ಕಾಲ ಅಂಬೋದು. ಅದಕ್ಕೆ ಮತ್ತೆ ಯಾರನ್ನೇ ಆಗಲಿ ಕಡೆಯಾಗಿ ನೋಡಬಾರ್ದು. ಇವತ್ತು ನಿನ್ನ ತಮ್ಮಂಗಿಂದ ಕೇಳಾದ ನೀನು ನಿನ್ನ ತಮ್ಮನ್ನೇ ಹೆಂಗೆ ಬೇಕಂಗೆ ಅಂತಿದ್ದೆ. ತಮ್ಮ ತಮ್ಮನೇ ಹೆಂಡ್ತಿ ಅಂತ ಸೇರ್ತಾನೆ ಇರಲಿಲ್ಲ. ಯಾತೈತೆ ನಿಂದು ಅಂತಿದ್ದೆ. ಬಡವ್ರ ಮನೆ ಹೆಣ್ಮಗಳು ಅಂತ ಮೀನನ್ನ ಹಂಗೆ ಹೆಂಗೆ ಇದು ಮಾಡ್ತಿದ್ದೆ. ಇವತ್ತೆಂತಳನಾಗಲಿ ಅವಳೇ ವಾಸೆ ಕಣಿ. ನೋಡು, ಬಡವ್ರ ಹೆಣ್ಮಕ್ಳೇ ವಾಸೆ ಎಂಬುದು ಇದಕ್ಕೆ ಮತ್ತೆ. ನಾನು ಎಷ್ಟು ಹೇಳ್ದೆ, ಬಿಡಮ್ಮ, ನಿನ್ನ ತಮ್ಮನ ತಗೋ ಚೆನ್ನಾಗಿರು, ಅವನು ಇರಲಿ, ಅವನು ಬತ್ತಾ ಹೋಗ್ತಾ ಇರಲಿ ಅಂತಂದೆ. ಕೊನೆಗೆ ನಮ್ಮ ತಗೊಳ್ಳೋದು ಎಲ್ಲ ಕೈಯಾಗೋದು ಬಾಯಿಗೋದು ಎಲ್ಲ ಕಿತ್ಕೊಂಡಮ್ಮ. ನಮ್ಮ ಕುರಿ ಪರಿ ಎಲ್ಲ ಮರಿರೋದೆಲ್ಲ ಕಿತ್ಕೊಂಡು ಎಲ್ಲ ಇದು ಮಾಡಿದೆ. ನಾವು ಯೋಟ್ ಪಟ್ಬಿದ್ವಿ ನಾನು ನಿಮ್ಮ ಅಪ್ಪಯ್ಯ. ನೀನು ಎಲ್ಲ ಕಿತ್ಕೊಂಡು ಎಲ್ಲ ನೋಡಿ ಇವಾಗ ಎಲ್ಲ ನುಣ್ಣಗೆ ಗೊತ್ತಾ. ಅದಕ್ಕೆ ಮತ್ತೆ ಯಾರನ್ನೂ ಕೀಳಂಗೆ ನೋಡಬಾರ್ದು, ಯಾರು ಯಾರನ್ನೂ ಅಂಬೋದು. ಇದಕ್ಕೆ ಮತ್ತೆ ಯಾವಾಗ ಹೆಂಗೆ ಚೆನ್ನಾಗಿದ್ದಾರ, ಹಿಂಗೆ ಆಗ್ತಾರೆ, ಹಿಂಗಿದ್ದಾರೆ ನೋಡಿ, ನೀನು ಹೆಂಗಿದ್ದೆ. ಏನು ನೀನು ಹೆಂಗೇನೆ ಅದಕ್ಕೇನು ಬರ ಇಲ್ಲ ಅಮ್ಮಂಗಿದ್ದೆ. ಇವಾಗ ನೋಡು ಎಂಥ ಪರಿಸ್ಥಿತಿ ಬಂತು. ಅದಕ್ಕೆ ಮತ್ತೆ ಮಾಡಬಾರ್ದು ಅಂಬೋದು. ಏನೋ ತಪ್ಪಾತ್ ಬಿಡಜ್ಜಿ, ಅಮ್ಮಗೆ ಯಾವಾಗ ಗೊತ್ತಿಲ್ದಲೆ ತಪ್ಪು ಮಾಡ್ತು. ನಾನು ಓದಬೇಕಾಗಿತ್ತು, ಏನು ಮಾಡೋಣ ಬಿಡತ್ತ, ಓದೋದೇನು ಬೇಡ ಅಂತ ಹೇಳಿ ನಾನು ಬೇಜಾರಾಗಿ ಸುಮ್ಕಾದೆ, ಓದಕ್ಕೆ ಹೋಗಲಿಲ್ಲ. ಕೆಲ್ಸಕ್ಕೆ ಹೋಗೋಣ ಅಂತ ಹೇಳಿ ನಾನು ಕೆಲ್ಸಕ್ಕೆ ಹೋಗೋಣ ಅಂತ ಸುಮ್ಕಾದೆ. ಏನು ಮಾಡೋಣ ಅಜ್ಜಿ, ಹಿಂಗಾತು ಬಿಡು. ಇವಾಗ ಏನೋ 2 ದಿನ ಇದ್ದೋಗಕ್ಕೆ ಬಂದಿದ್ದೀವಿ. ನಂದೇನಿಲ್ಲಮ್ಮ, ನಿನ್ನ ತಮ್ಮ ಇರು ಅಂದರೆ ಇರು. ಹಾಂ, ನಿನ್ನ ತಮ್ಮ ಇಲ್ಲಮ್ಮ ಇರಬೇಡ ಅಂತಂದ್ರೆ ನಾನು ಏನು ಮಾಡೋಕ್ಕಾಗಲ್ಲ. ನಿನ್ನ ತಮ್ಮನ ಕೇಳ್ಕೆ, ನಿನ್ನ ತಮ್ಮ ಬರ್ತಾನೆ, ನಿನ್ನ ತಮ್ಮ ಕೇಳ್ಕೊಂಡು ಬಾ ಒಳಗೆ. ತಿರ್ಗಾ ಆಮೇಲೆ ನಾನು ನಿನ್ನ ತಮ್ಮನ ತಮ್ಮ ಬೈಸ್ಕೊಂಬಕ್ ತಯಾರಿಲ್ಲ. ಅವತ್ತು ನನಗೆ ಯಾತ್ಕೋ ಅವಳು ಕಷ್ಟ ಸುಖಕ್ಕಾಗಿಲ್ಲ, ನೋಡ್ಕೊಂಡಿಲ್ಲ.
ಹಾಂ, ಇವತ್ತು ನೀನು ಹೆಂಗೆ ಅವಳನ್ನ ಒಳಗೆ ಬಿಡ್ಕೊಂಡ್ರಿ, ಅವಳನ್ನ ಹೆಂಗೆ ಇಲ್ಲಿ ಇಕ್ಕೊಂಡೆ ಅಂತ ಹೇಳಿ ನಿನ್ನ ತಮ್ಮ ನನ್ನ ಮೇಲೆ ಗಲಾಟೆ ಮಾಡಿದೆ. ನಾನು ಎಲ್ಲಿಗೆ ಹೋಗೋಣ? ನಂದೇನಿಲ್ಲಮ್ಮ. ನಿನ್ನ ತಮ್ಮನ ಕೇಳ್ಕೊಂಡು ಬಾ ನೀನು. ಅಯ್ಯೋ ಬಿಡು, ಏನೋ ಒಂದು ಬರುತ್ತೆ ಒಂದು ಹೋಗುತ್ತೆ. ಏನೋ ಸಿಟ್ಟಲ್ಲಿ ಮಾತಾಡಿರ್ತೀವಿ, ಜಗಳ ಆಡಿರ್ತೀವಿ. ಸಂಬಂಧ ಅಂದಮೇಲೆ ಯಾವುದಾದ್ರೂ ಒಂದು ಬರುತ್ತೆ ಒಂದು ಹೋಗುತ್ತೆ. ಅದನ್ನೇ ಮನಸ್ಸಿನಾಗ ಇಕ್ಕೊಂಡ್ರೆ ಹೆಂಗೆ ಮೀನಾ ನೀನು? ಏನೋ ನಾವು ನಮ್ಮಪ್ಪ ನಮ್ಮಮ್ಮ ಎಲ್ಲ ಇದ್ದಾರೆ ಅಂತ ಈಗ ತವ್ರ ಮನೆಗೆ ತಾನೇ ಹೆಣ್ಮಕ್ಳು ಕಷ್ಟ ಅಂತ ಬರೋದು. ಏನೋ ನನಗೂ ಇವತ್ತು ಕಷ್ಟ ಅಂತಾರೆ, ಬೇಜಾರಾದಂಗೆ ಆತು ಬಿಡತ್ತ, ಒಂದು 2 ದಿನ ಇದ್ದು ಬರೋಣ ತವ್ರ ಮನೆಗೆ ಅಂತ ಹೇಳಿ ಬಂದಿದ್ದೀನಿ. ತವ್ರ ಮನೆಗೆ 2 ದಿನ ಇದ್ದಂಗೆ ಆಗುತ್ತೆ, ನಮ್ಮಪ್ಪ ನಮ್ಮಮ್ಮ ನೋಡ್ಕೊಳಂಗಾಗುತ್ತೆ ಅಂತೇಳಿ ಅದಕ್ಕೆ ಬಂದಿರೋದು. ಇಲ್ಲಾಂದರೆ ನಾನು ಗೊತ್ತಿರಲಿಲ್ಲ ಅದಕ್ಕಾಗಿನ. ಚೆನ್ನಾಗಿದ್ದಾಗ ಇನ್ನೆಲ್ಲಿ ಬರ್ತಿದ್ದಮ್ಮ ನೀನು? ಇವಾಗ ಎಲ್ಲ ಕಳ್ಕೊಂಡಿರೋದಕ್ಕೆ ಬಂದಿದೀಯ. ಚೆನ್ನಾಗಿದ್ದಾಗ ಅಯ್ಯೋ ಬಾರಮ್ಮ ಅಂತ ಹೇಳಿ ನಾನು ಒಂದ್ಸತಿ ಬಾಗ್ನ ಕೊಡಕ್ಕಂತೇಳಿ ಕರೆದ್ರೆ, ನಿನ್ನ ಬಾಗ್ನ ಯಾರಿಗೆ ಬೇಕು, ನೀನು ಕೊಡೋ ಸೀರೆನ ನಾನು ಉಡ್ಕೊಂತೀನಿ ಅಂತ ಹೇಳಿ ಮಕ್ಕೊಡ್ದಂಗಂದೆ. ಎಂತಳನಾಗಲಿ ಆ ಗೊಂಬೆಲಾನೇ ವಾಸಿ. ಆ ಗೊಂಬೆಲಕ್ಕ ಇವತ್ತು ಒಂದು ಜಾಕೆಟ್ ಪೀಸಿಗೆ ಕೇಳಿಲ್ಲ, ಬೇಡವಾ, ಏನು ನಮ್ಮ ಮನೆಗೆ ಏನು ಕೊಟ್ಟಿರುತ್ತೆ ಅದನ್ನೇ ಕೊಡ್ಲೇಳು. ಕಣ್ಣು ಗೊತ್ಕೊಂಡು ಅಂದು ಯಾವ್ದನಾಗಲಿ ತವ್ರ ಮನೆದು ಅಂತ ಹೇಳಿ ಇಂಥದ್ದು ಕೊಟ್ಟರು ಇಂಥದ್ದಿಲ್ಲ ಅಂತಿರ್ಲಿಲ್ಲ. ಹಂಗೆ ನಾವೇನು ಕೊಟ್ರು ಜರಿತಿರ್ಲಿಲ್ಲ, ಏನೋ ಮಾತಾಡ್ತಿರ್ಲಿಲ್ಲ. ಹಂಗೆ ಇದು ಮಾಡೋರು ಅಂತಾರೆ ನೋಡೋದಕ್ಕೆ ಮತ್ತು ದೇವ್ರಂತೂ ತಾನ ಕೊಟ್ಟಿರೋದು. ನಾನು ನಿನ್ನ ಎಷ್ಟು ಸತಿ ಕರ್ದಿದ್ದೀನಿ ಅವಾಗ, ಬಾಗ್ನ ತಮಕಾಗಲಿ ಗೌರಿ ಗಣೇಶ ಹಬ್ಬದಾಗಲಿ, ಬಾರಮ್ಮ ಹೆಣ್ಮಗಳು ಬಿಡು, ನೀನಂತ ಹಿಂಗೆ ಮಾಡಿದೆ, ನಾವಾದರೂ ಕರೆದು ಹೆಣ್ಮಕ್ಳನ್ನ ಅಂದ್ಕೊಂಡ್ರೆ ಒಳ್ಳೇದಾಗಲ್ಲ ಅಂತೇಳಿ ಬಾಗ್ನ ಅದು ಕೊಡಕ್ಕಂತ ಕರೆದ್ರೆ ನೀನು ಬಂದೆ ಅವಾಗ. ಹಾಂ, ಇವಾಗ ಬಂದಿದೆಯಲ್ಲ, ಅವಾಗ ಕರೆದ್ರು ಬರ್ತಿರ್ಲಿಲ್ಲ. ಈಗ ಕರಿದಲ್ಲೇ ಬಂದಿದ್ಯಾ. ಏನು ಮಾಡೋಣ, ಅವಾಗ ನಮಗೆ ಬರೋಕೆ ಒಟ್ಟು ಹೋಟ್ಲು ಮಾಡ್ಕೊಂಡಿದ್ವಿ, ಅಲ್ಲಿ ಇಲ್ಲಿ ಓಡಾಡಬೇಕಾಗಿತ್ತು, ಕೆಲಸಗಳು ಜಾಸ್ತಿ. ಅವಾಗೆಲ್ಲ ನಾವು ದುಡ್ಡು ಕಾಸು ಚೆನ್ನಾಗಿ ಕೈಯಾಡೋದು, ಸಖತ್ತಾಗಿ ವ್ಯಾಪಾರ ಆಗೋದು, 24 ಅವರ್ಸ್ ದುಡ್ಡು ನೋಡ್ತಿದ್ವಿ. ಎಲ್ಲಿಗೆ ಹೋಗೋದು ಬೇಡ ಬಿಡತ್ತ, ದುಡ್ಡು ಐತೆ ಅಮ್ಮಂಗೆ ಆಗೋದು. ಎಲ್ಲಿಗೆ ಹೋಗೋಕ್ಕೂ ಆಗ್ತಿರ್ಲಿಲ್ಲ ಅವಾಗ. ದುಡ್ಡಿದ್ರೆ ಏನು ಮಾಡೋಕ್ಕಾಗಲ್ಲ. ದುಡ್ಡಿದ್ರೆ ಏನು ಮಾಡೋಕ್ಕಾಗಲ್ಲ. ದುಡ್ಡಿದ್ರೆ ಎಲ್ಲ ತವ್ರ ಮನೆ ಎಲ್ಲ ಬರುತ್ತೆ ಅಂತ ಅನ್ಕೊಂಡಿದ್ಯಾ? ತವ್ರ ಮನೆ ತವ್ರ ಮನೆನೇ. ಅಲ್ಲ, ನಿಂತ ದುಡ್ಡಿದ್ರೆ ನಿನಗಾಯ್ತು ಎಲ್ಲ ಸಂಬಂಧ, ಅಪ್ಪಯ್ಯ ಅಮ್ಮಯ್ಯ ಅಕ್ಕೆ ನೋಡು ನನ್ನ ತಮ್ಮ ಅಂಬದೇ ನಿನಗೆ ಬಂದಿರೋ ಪ್ರೀತಿಯಲ್ಲಿ ದುಡ್ಡೇ ಮುಖ್ಯ ಆಯ್ತು ನಿನಗೆ ಎಲ್ಲದಕ್ಕೆ. ನಾನು ಯಾರ್ದೇನು ಬಿಡು, ನನ್ನ ಹತ್ರ ದುಡ್ಡೈತೆ ಅನ್ನಂಗೆ ಆಯ್ತು ನಿನಗೆ. ಏನು ಮಾಡೋಣ ಬಿಡಮ್ಮ, ಒಂದು 2 ದಿನ ಇದ್ದು ಹೋಗ್ತೀನಿ. ಏನೋ ತಪ್ಪಾಯ್ತತ್ತ, ನಾನು ಮಾಡಿರೋದೆಲ್ಲ ತಪ್ಪಾಯ್ತು. 2 ದಿನ ಇದ್ದು ಹೋಗಕ್ಕೆ ಬಂದೆ, ಇನ್ನು ಬಿಡತ್ತ. 2 ದಿನ ಇದ್ದು ಹೋಗಿ, ನಾನು ವಾರ ಇದ್ದು ಹೋಗ್ತೀನಿ ಬಿಡಮ್ಮತ್ತ. ಒಳಗೆ ಬಂದವಳೆ 2 ದಿನ ಇದ್ದರೂ ಇರ್ಲಾಳು, ಒಂದೇನಿಲ್ಲ ಕಣಮ್ಮ. ಇವಾಗ ಏನಿದ್ರು ಇವ್ರ ತಮ್ಮನ ಕೇಳ್ಕೊಂಡು ಇರ್ಲಾಳ ಅಷ್ಟೇ. ಅವ್ರ ತಮ್ಮನ ಕೇಳಾಳ, ಅವ್ರ ತಮ್ಮ ಬರ್ತಾರೆ, ಕೆಲ್ಸಕ್ಕೆ ಹೋಗ್ಯಾರೆ, ಈಗಲಾಗಲೇ ಬರ್ತಾರೆ, ಅವ್ರ ತಮ್ಮನ ಕೇಳಾಳ ಅಷ್ಟೇ. ನೋಡಿದ್ರಲ್ಲ ವೀಕ್ಷಕರೇ, ನಾನಿವಾಗ ತವ್ರ ಮನೆಗೆ ಬಂದಿದ್ದೀನಿ. ನಮ್ಮ ಮೀನಾ ಬೈತಾ ಇದ್ದಾಳೆ, ಏನು ಮಾಡಬೇಕು ಏನೋ ಒಂದು ಗೊತ್ತಾಗ್ತಾ ಇಲ್ಲ. ತುಂಬ ಬೇಜಾರಾಗ್ತೈತೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.